ಹಲೋ, ನಮಸ್ತೆ, welcome welcome back to my channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಏನಪ್ಪ ಅಂತ ಹೇಳಿದರೆ, ಇವತ್ತು ಬಂದುಬಿಟ್ಟು ವುಮೆನ್ಸ್ ಡೇ, ಅಂದರೆ ಮಹಿಳಾ ದಿನಾಚರಣೆ ಅಂತಲೂ ಹೇಳ್ತಾರೆ. ಸೊ ಮಹಿಳೆಯರಿಗೆ ಒಂದು ದಿನ ಅಂತ ಹೇಳಿ ಮೀಸಲಿಲ್ಲ, ಪ್ರತಿಯೊಂದು ದಿನಾನೂ ಕೂಡ ಮಹಿಳೆಯರಿಗೆ ಮಹಿಳಾ ದಿನಾಚರಣೆ ಅಂತಲೇ ಹೇಳ್ಬೋದು. ಅವರೆಲ್ಲ ಬೆಳಗ್ಗೆ ಐದು ಗಂಟೆಯಿಂದ ರಾತ್ರಿ ಹತ್ತು ಗಂಟೆ ಇಲ್ಲ ಹನ್ನೆರಡು ಆಗಲಿ, ಮತ್ತು ತಿರ್ಗಾ ಐದು ಗಂಟೆ ಮಟನೂ ಕೆಲಸ ಮಾಡ್ತಾನೇ ಇರ್ತಾರೆ. ಅವ್ರಿಗೆ ಪ್ರತಿ ದಿನಾನೂ ಕೂಡ ವುಮೆನ್ಸ್ ಡೇನೇ ಅವರು ಅವ್ರಿಗೆ. ಸೊ ಎಲ್ಲ ನನ್ನ ಅಕ್ಕ ತಂಗಿಯರಿಗೆ ಮತ್ತು ನನ್ನ ಫ್ರೆಂಡ್ಸ್ಗೆ, ನನ್ನ ತಾಯಂದಿರಿಗೆ, ಸೊ ಎಲ್ಲ ನನ್ನೆಲ್ಲ ಏನೋ ಮಹಿಳಾ ಬಳಗಕ್ಕೆ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಸೊ ಏನಂತ ಹೇಳಿದರೆ, ನಮ್ಮ ಲೇಔಟಲ್ಲಿ ಎಲ್ಲರೂ ಸೇರಿಕೊಂಡು ಇವತ್ತು ಮಹಿಳಾ ದಿನಾಚರಣೆ ಅಂತ ಹೇಳಿ ವುಮೆನ್ಸ್ ಡೇ ಮಾಡಿ ಸೆಲೆಬ್ರೇಷನ್ ಮಾಡಿದ್ವಿ. ಸೊ ಸೆಲೆಬ್ರೇಷನ್ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದಾರೆ. ಸೊ ಹಾಗಾಗಿ ಈಗ ಸೆಲೆಬ್ರೇಷನಿಗಂತ ನಾನು ಊರಿಗೆ ಹೋಗಿದ್ದೆ. ಆ್ಯಕ್ಚುಲಿ ನನಗೆ ಗೊತ್ತಿರಲಿಲ್ಲ, ನಾನು ಊರಲ್ಲೇ ಇದ್ದೀನಿ ಅಂತ ಅಂದ್ಕೊಂಡು ಪಾಪ ಅವ್ರು <laughs> ಗೊತ್ತಿರಲಿಲ್ಲಲ್ಲ, ಹಾಗಾಗಿ ನನಗೆ ಹೇಳಿರಲಿಲ್ಲ. ಸಾಯಂಕಾಲ ಬಂದ ಮೇಲೆ ನನಗೆ ನಾನು ಬರ್ತಾಯಿದ್ದೀನಿ ಅಂತ ಗೊತ್ತಾದ ಮೇಲೆ ಸೊ ಹಿಂಗೆ ಬಾ ಮಾಡ್ತಾಯಿದ್ದೀವಿ ಅಂತ ಹೇಳಿ ಹೇಳಿದರು. ಸೊ ಹಂಗಾಗಿ ಈಗ ಹೋಗ್ತಾ ಇದ್ದೀನಿ ನಾನು. ಸೊ ಬರ್ರಿ, ಆ ಸೆಲೆಬ್ರೇಷನ್ ಎಲ್ಲ ಹೆಂಗಿರ್ತೈತಿ ಏನು ಅಂತ ಹೇಳಿ ನೋಡೋಣ, ಏನೇನು ಮಾಡಿರ್ತಾರೆ, ಏನೇನು ಮಾಡ್ತೀವಿ ಎಲ್ಲ ನೋಡೋಣ. ಸೊ ನಿಮಗೆ ನನ್ನ ನೆಕ್ಸ್ಟ್ ಏನೇನು ಅಂತ ಎಲ್ಲ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಸೊ ಒನ್ಸ್ ಅಗೇನ್ ಎಲ್ಲರಿಗೂ ಮಹಿಳಾ ದಿನಾಚರಣೆಯ ಶುಭಾಶಯಗಳು.
ಕ್ಯಾಪ್ ಹಾಕೋಣ, ಇಬ್ರು ಕೈ ಹಾಕಿ. ಹಿಂಗಿದ್ದವ್ರು ಒಂದ್ ಗ್ರೂಪ್, ಹಿಂಗಿದ್ದವ್ರು ಒಂದ್ ಗ್ರೂಪ್.
ಏ ಲತಾ, ನೀನು ಸೀರೆ ಹಾಕೊಂಬರ್ಬೇಕು.
ಒಟ್ಟಿಗೆ ಹಾಕ್ಬೇಕಾಗುತ್ತೆ.
ನಂಗೆ ಗೊತ್ತಿಲ್ಲ ಹೋಗಕ್ಕ ಏನು.
ಏ, ನನ್ಗೆ ಅವಳು ಊರಿಂದ ಬಂದಿದ್ದಾಳೆ ಅಂತ ಗೊತ್ತಿಲ್ಲ. ಅವಳು ಬೆಳಗ್ಗೆ ಜರ್ನಿ ಮಾಡಲ್ಲ, ನೈಟ್ ಜರ್ನಿ ಮಾಡೋದು.
ಎಲ್ಲರೂ ಒಟ್ಟಿಗೆ ಎದ್ದಂದ್ರ ನಿಮ್ದು
ನೀವೇ ಜಾಸ್ತಿ ಇದ್ದೀರಿ. ಈಗ ಸುಧಾ ಯಾರ್ದಾರೆ?
ನಾಲ್ಕು ಅಕ್ಷರ, ಒಂದ್ ವರ್ಡು, ನಾಲ್ಕು ಅಕ್ಷರ. ಫಸ್ಟ್ ವರ್ಡ್ ಯಾವ ಇದ್ರಲ್ಲಿ? ಹಾ.
ಗೊತ್ತಾ?
ನಾಲ್ಕು.
Okay, brush Srinivas it seems.
Nagarahavu.
Time time ಎಷ್ಟು?
ಹಾ, ಬಿಡು. ಅರ್ಧ. ಅದಕ್ಕೆ ಮೀನಿಂಗ್ ಗೊತ್ತು ನೋಡ್ಕೋಬೇಕು. ಸೆಕೆಂಡ್ ವರ್ಡ್ ಹೇಳಿ, ಸೆಕೆಂಡ್ ವರ್ಡ್.
ಟೈಮಿಂಗ್ಸ್ ಆಯ್ತಾ?
ಇರ್ಲಿ ಬಿಡು.
ಹೀರೋಯಿನ್.
Second word.
ಹಲೋ.
ಎಷ್ಟು
ಪಾರ್ಟಿ.
ಇದು ಅದು ಬುಗುರಿ ಇದೆಯಲ್ಲ, ಆ ಹಾಡಲ್ಲಿ ಸಸ್ಪೆನ್ಸ್ ಪಿಕ್ಚರ್ ಫಿಲಮ್ ಇದು.
ಆಗೋಯ್ತಾ?
ಆ, ಇದು ಕಡೆ ಡಿಲಿವರಿ ಎಲ್ಲ ಮಾಡಿಸ್ತಾರೆ ನೋಡು, ಆ ಫಿಲಮ್.
ಬಂಧನ ಅದು.
ಅಲ್ಲ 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 ಅಲ್ಲ, ಆ ಇನ್ನೊಂದ್ರಲ್ಲೂ ಮಾಡಿಸ್ತಾರೆ.
Thirty thirty five.
ಇದೇ ಅದ್ರಲ್ಲಿ.
ಹೇಳಿ ಹೇಳಿ.
ನ ನ ಹಾ. ಕೊನೆ ಉ.
ಶಂಕ ಶಂಕ.
ಶ.
ನಿಷ್ಕರ್ಷ.
ಏ, ಬಾಯ್ ಬಿಡಂಗಿಲ್ಲ.
ಆಶೀರ್ವಾದ.
ಏ, ಟೈಮಿಂಗ್ ಹಚ್ಚ್ರಿ.
Timing timing.
ಭಾಷೆ. ಪ್ರಾಮಿಸ್.
ಆಣೆ.
ಏ, ಟೈಮ್ ಚಾಲು ಮಾಡಲ್ಲ.
ಮಾಡಿ ಮಾಡಿ.
ಹೀರೋ ಹೆಸರು ಹೇಳಿ.
<laughs>
ನಮಗ್ ಗೊತ್ತಿಲ್ಲ.
ಏ, ನಾವ್ ಹೇಳಿದ್ವಿ. ಇಲ್ಲ, ನಾವ್ ಇಲ್ಲ ಇಲ್ಲ, ಯಾಕ್ ಗೊತ್ತಾ? ಆಂಟಿ ಗೊತ್ತಿಲ್ಲ ಅಂತ ನಾವ್ ಹೇಳಿದ್ವಿ.
ಏ, ಇಲ್ಲ, ಅದು ಹೀರೋ ಹೀರೋಯಿನ್ ಹೆಸರು ಗೊತ್ತೇ
ಪಾಸ್ ಪಾಸ್ ಕ್ಯಾನ್ಸಲ್.
ಭಯಂಕರ ಕ್ರಿಟಿಕಲ್
ನಾವು ಸರ್ಚ್ ಮಾಡಿ ಹೇಳಿದ್ವಿ.
ಏ, ಟೈಮಿಂಗ್ ಐತಾ?
ಹೇಳಿ.
Timer is moving. Aunty ಬಾಯ್ ಬಿಡಂಗಿಲ್ಲ. ನಾಲ್ಕು ನಾಲ್ಕು ಅಂತ ಹೇಳಿದ್ರಿ.
ನಾಲ್ಕು ಮಾಡಿದಾವ ಅದ್ರಲ್ಲಿ.
ಒಂದನೇ ಲೆಟ್ರ್ ಏನ್ ಬರುತ್ತೆ ಹೇಳು.
ನಾನಿನ್ನ ಮರೆಯಲ್ಲ.
Six five four three two one.
ಬಾಲ್ಯ.
ಮಾಲ್ಯ.
ಮಗು. ಬಾಲ್ಯ.
ಪಾಪು.
ಹಳೆ ಕಾಲು.
ಬಾಲ್ಯ ವಿವಾಹ. ಇಲ್ಲ ಇಲ್ಲ, ಅವ್ರು ಇಟ್ಕೊಂಡಿಲ್ಲ.
Start start.
ಮದುವೆ.
ಮದುವೆ, ಬಾಲ್ಯ ವಿವಾಹ, ಹಾ. ದೇವಸ್ಥಾನ.
ಏಯ್ ಸುಮ್ಮನೆ ವಿದ್ಯಾ.
ಹಾ, ತವ್ರ ಮನೆ.
ತವರು ಮನೆ.
ಟ.
ಉಡುಗೊರೆ, ತವರು ಮನೆ ಉಡುಗೊರೆ.
Yay! Starts now.
Darshan.
Rajkumar.
ಬಂಗಾರದ ಮನುಷ್ಯ.
ಪ್ರಭು
ಹಳೆ ಅಂದ್ರೆ ಹಿಂಗ್ ಮಾಡು, ಹೊಸ.
ಮಾತಾಡಂಗಿಲ್ಲ.
ರೀಸೆಂಟ್.
ರೀಸೆಂಟ್ ಮೂವಿ.
ಹಾ, ಸ್ಟಾರ್ಟ್ ಆಗಿದೆ.
ಎಷ್ಟು ವರ್ಡ್ ಅವ? ಐದು ವರ್ಡ್ ಅವ? ಐದು ಶಬ್ದ.
ಫಸ್ಟ್
ಐದು ಶಬ್ದನ, ಐದು ಅಕ್ಷರ.
ಐದು ಅಕ್ಷರನಾ? ಒಂದು ವರ್ಡ್, ಒಂದು ವರ್ಡ್, ಐದು ಅಕ್ಷರ. Okay okay.
Miss.
Vishnuvardhan hero.
ಇದು ಅಲ್ಲ.
ದರ್ಶನ್. ಅಂಬರೀಶ್, ಯಶ್, ಯಶ್, ಯಶ್. ಯಶ್.
ಹೀರೋ
ಗಣೇಶ್.
ದರ್ಶನ್.
ಸಾಯಿ ಕುಮಾರ.
ಇಲ್ಲ, ಹೀರೋ ಬಿಡು, ಮೂವಿ ಹೆಸರು, ಮೂವಿದು ಪ್ಲಾನ್ ಮಾಡು.
First word, first word.
First ಅಕ್ಷರ.
First
ಈಗಿನ ಮೂವಿಯಾ, ರೀಸೆಂಟ್ ಮೂವಿಯಾ?
ವಿದ್ಯಾ ವ ವ ಹಾ ವಿ ವಿ.
ವರದ ನಾಯಕ.
ವೀರ ಮದಕರಿ.
Yay! Starts now.
ಏ, ಟೈಮ್ ಚಾಲು ಮಾಡು.
Start.
ಹಾ, ಸ್ಟಾರ್ಟ್ ಆಗೈತೆ.
ಚಾಲು ಮಾಡ್ತಾರ ಅವರು ಕರೆಕ್ಟಾಗಿ.
ನೀವು ಮಾಡ್ರಿ.
ವಿದ್ಯಾ, ನಾನು ನನ್ನ
ಹೆಸರು, ಹೀರೋ ಹೆಸರು.
ಎಷ್ಟು ವರ್ಡ್? ಎಷ್ಟು
ಎಷ್ಟು ವರ್ಡ್ ಇದಾವ?
ಎರಡು. ಫಸ್ಟ್ ವರ್ಡ್
ಅಕ್ಷರ, ಅಕ್ಷರ.
ಫಸ್ಟ್ ವರ್ಡ್ ಅಲ್ಲಿ ಎಷ್ಟು ಅಕ್ಷರ?
Time up. Time up.
ಏ, ಇರ್ಲಿ ಇರ್ಲಿ, ಇನ್ಕ್ರೀಸ್ ಮಾಡಿ.
ಒಂದು ನಿಮಿಷ ಇಡ, ಒಂದು ನಿಮಿಷ ಇಡ, ಒಂದು ನಿಮಿಷ ಇಡ.
ಏ, ಟೈಮ್ ಅಪ್ಪ ಆದ್ರೂ ಕೊಟ್ಟಿವಿ. ಏ, ಮಾಡು ಮಾಡು.
ಸಪ್ತಪದಿನ ಅಲ್ಲ.
ನಡೆಯೋದು.
ಈ ಹೀರೋನ್ ಹೆಸರು ಹೇಳು.
ಗೊತ್ತಿಲ್ಲ ಅಂತ.
ನಾನು.
Hey, ದಾನ ಯಾವ ಟೀಮ್?
ನಮ್ಮ ಟೀಮ್.
ಅಲ್ಲ ಅಲ್ಲ.
ಹೆಂಡತಿ.
ಹಾ.
ಹಾ.
ಹಳೇದ ಹೊಸದ?
ಆರು ವರ್ಡ್.
ಹಳೇದ ಹೊಸದ? ಹಳೇದು.
ಆರು ಅಕ್ಷರ ಅದಾವ.
ಆರು ಅಕ್ಷರ.
ಫಸ್ಟ್ ಅಕ್ಷರ ಯಾವುದು?
ಹೀರೋ ಯಾರು? ಹೀರೋ?
ಹೀರೋ
ಹೀರೋಯಿನಿ ಯಾರು?
ಉದ್ದ ಕೂದಲು.
ಆರ್ತಿ, ಆರ್ತಿ.
ಪ್ರೇಮ.
ಆರ್ತಿ.
ಲೀಲಾವತಿ.
ಲೀಲಾವತಿ.
ಕೂದಲನಾ?
ಹಾ, ಲೀಲಾವತಿ. ಆರತಿ. ಆರ್ತಿನೇ.
ಕಲ್ಪನಾ.
ಭವ್ಯ. ಭವ್ಯ.
ಭವ್ಯ.
ಪೂರ್ಣಿಮಾ.
ಹಾ.
ಪೂರ್ಣಿಮಾ.
ಪ ಫಸ್ಟ್ ಅಕ್ಷರ.
ಪ ಫಸ್ಟ್ ಅಕ್ಷರ ಪ ಪು ಪಿ.
ಹೋಯ್ತಲ್ಲ ಟೈಮ್. ಇರ್ಲಿ ಇರ್ಲಿ.
ಎರಡು ನಿಮಿಷ.
ಎಷ್ಟು ನಿಮಿಷ ಆಗತ್ತೆ?
ಎರಡು.
Forty seven.
ಒಂದ್ ನಿಮಿಷ ಆಗಿತ್ತು. ಇಲ್ಲ,
ಹತ್ತು ನಿಮಿಷ ಆಗ್ಲಿ, ಸುಮ್ಮನೆ ಹೇಳಿ.
Two minutes.
One and half.
Purnachandra.
Poornachandra.
Poornachandra Tejaswi.
Aunty, ನೀವೇ ಹಾಕಂಟಿ.
ಫಸ್ಟ್ ಅಕ್ಷರ ಹೇಳಿ ನೋಡೋಣ.
ಪ ಅಲ್ಲ.
ಪೂರ್ಣ ಅಂದಿದ್ದು ಫಸ್ಟ್ ಅಂತೆ.
ರ.
ಮ.
ಅನ್ನಪೂರ್ಣ. ಅನ್ನಪೂರ್ಣ.
ಅಲ್ಲ, ಟೈಮ್ ಅಲ್ಲ, ಜಾಸ್ತಿ ಆಯ್ತು. ಎರಡ್ ಎರಡ್ ನಿಮಿಷ ಆಯ್ತು.
ಏ ಸುಮ್ಮನೆ ಒಂದೇ
ಇಲ್ಲ, ಇಲ್ಲ, ಆಯ್ತು, ಜಾಸ್ತಿ ಆಯ್ತು.
ಅಲ್ಲ, ಕೌಂಟ್ ಡೌನ್ ಇಟ್ಟಿದ್ದಾರೆ.
ಇಲ್ಲ ಇಲ್ಲ ಅಲ್ಲ, ಒಂದ್ ನಿಮಿಷ ಆಗಿ.
ಒನ್ ಅಂಡ್ ಹಾಫ್ ಇಟ್ಟಿದ್ದೀನಿ.
ಕೌಂಟ್ ಡೌನ್ ಇಟ್ಟಿದ್ದಾರೆ.
ಎರಡ್ ಆಗೋಯ್ತು.
ಇಲ್ಲ ಆಂಟಿ, ಒನ್ ಅಂಡ್ ಹಾಫ್ ನಿಜ.
ಆ ಆಕ್ಷನ್ ನಾವ್ ಮಾಡಿ ತೋರಿಸ್ತೀವಿ, ಆಮೇಲೆ ನಿಮ್ಗೆ ಬರ್ಲಿಲ್ಲ.
ಆಯ್ತಾ ನೋಡು.
ಆಯ್ತು.
ಹೌದಾ? ಟೈಮ್ ಆಯ್ತು.
ನಾ ಹೇಳ ಆಕ್ಷನ್ ಮಾಡಿ ತೋರ್ಸ್ಲಾ ಹೇಳ್ತೀನಿ.
ಹಾ.
ವಾವ್, ನಮಗೆ ಒಂದು ಪಾಯಿಂಟ್ ಕೊಡಕ್ ನೋಡು.
ಇಲ್ಲ, ಅವ್ರು ಹೇಳಿಲ್ಲ ಫೇ- ಇದು ಅದು.
ಲಿಂಗ, ತೀರ್ಥ, ಅನ್ನಪ್ರಸಾದ, ತೀರ್ಥ
ಲಿಂಗ. ತೀರ್ಥ.
ಲಿಂಗೈಕ್ಯ ಲಿಂಗೈಕ್ಯ.
ಪ್ರಸಾದ, ತೀರ್ಥ ಪ್ರಸಾದ, ಲಿಂಗೈಕ್ಯ,
ಅಭಿಷೇಕ. ಅಭಿಷೇಕ.
ಕೂಡಲ ಸಂಗಮ,
ಅಕ್ಕ ಹಿಂಗ್ ತೋರ್ಸ್ರಿ, ಇಲ್ಲ ಹಿಂಗ್ ತೋರ್ಸ್ರಿ, ಹಿಂಗ್ ತೋರ್ಸ್ರಿ. ಕೂಡಲ ಸಂಗಮ.
ನಾನೊಂದ್ ಹೇಳ್ತೇನೆ ನೋಡ ಹಂಗ ಅದ್ನ.
ತೀರ್ಥ,
ಗೊತ್ತಾಗಲ್ಲ, ತೀರ್ಥ ಅಂತಾನೆ ಹೋಗ್ತಾರೆ, ಅಮೃತ ಅಂತ ಯಾರು ಹೋಗೋದು?
ತೀರ್ಥ ಸ್ವರೂಪ, ತೀರ್ಥ.
ಅಮೃತಧಾರೆ, ಅಮೃತಧಾರೆ.
ನಾಳೆಲ್ಲ ವರ್ಷ.
Amrutha Varshini.
ಅಮೃತ ವರ್ಷಿಣಿ ರಮೇಶ್ ಅಂತ.
Timing.
Timing three, two, one.
Three, two, one, finish.
Finish. ಸರಿ, ನೀವು ಆಕ್ಷನ್ ಮಾಡ್ತೋರ್ಸಿ.
ಫಸ್ಟ್ ಹೇಳ್ರಿ ಅಂತ ಹೇಳಿದ್ರ ಮುಂದೆ ಏನಾರ ಒಂದ್ ಹೇಳ್ರಿ.
ಹೋಗಂತೆ, ಮುಗೀತಂತ ಹೇಳಿ.
ನಾವು ದಾರಿ ತಪ್ಪಿಸ್ಬೇಕು ಅವ್ರಿಗೆ.
ಇದು ಸಾಧ್ಯನೇ ಇಲ್ಲ ಎರಡು ಅಕ್ಷರ.
ಮೂರ್ ಅಕ್ಷರ.
ಮೂರ್ ಅಕ್ಷರ, ಮೂರ್ ವರ್ಡ್.
ಆಗಲ್ಲ ಆಗಲ್ಲ.
ಮೂರ್ ವರ್ಡ. ಮೊದಲೇ ವರ್ಡ್ ಇದು ಪಿಯಾನೋ ಇದು.
ವೀಣೆ.
ಚಿಲಿಪಿಲಿ ಹೊಂಟಾರ ಅವ್ರ.
ಸರಿಗಮಪ.
ಚಿಲಿಪಿಲಿ ಟ್ರೈನಾಗ ಚಿಲಿಪಿಲಿ.
ಹಾ. ಜುಳು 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 ಜುಳು.
ಟ್ವೀ
ಹೀರೋ ಯಾರ? ಹೀರೋ
ಜುಳು ಜುಳು ತರನೇ ಇನ್ನೊಂದು ಇನ್ನೊಂದು ಅದೇ ತರ.
ಹಾ, ಜರಿ ಜರಿ.
ಪಟ ಪ ಪಟ ಪಟ ಬರಲ್ಲ.
ಹೀರೋ ಹೀರೋ ಯಾರದಾರ? ಹೀರೋ ಹೀರೋಯಿನ್ ಯಾರದಾರ ಹೇಳು.
ಫಸ್ಟ್ ಅಕ್ಷರ.
ಅವ್ರಿಗೆ ಗೊತ್ತೇ ಇಲ್ಲ.
ದಾನು ಮತ್ತೆ ಇರುಕಕ್ಕ.
ಫಸ್ಟ್ ಅಕ್ಷರ
ಅದ್ರೊಳಗ ಯಾವ್ದಿಲ್ಲ. ಚಂದ್ರ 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 ಚಕೋರಿ.
ಅಕ್ಷರ ಯಾರ ಹೆಸರಲ್ಲಿ ಚಾಲು ಆಗ್ತದ?
ಇಲ್ಲಿ ಯಾರು ಇಲ್ಲ ಅಕ್ಷರದವ್ರು.
ಕರೆಕ್ಟ್.
ಹೌದಾ?
ಹಂಗೆ
ಚಳಿ.
ಚಳಿ.
ಚಳಿ ಚಳಿ ತಾಳೇನು ಈ ಚಳಿಯ.
ಚಳಿ.
ಮಳೆ ಮಳೆ ಮಳೆಗಾಲ.
ಚರಚರ.
ಐ ಮಾತಾಡಂಗಿಲ್ಲ.
ಮಾತಾಡಂಗಿಲ್ಲ.
ಮುಂಗಾರು ಮಳೆ, ಮುಂಗಾರು ಮಳೆ.
ಮೂರನೇ ಅಕ್ಷರ.
ಕರೆಕ್ಟ್ ಗೆಸ್ ಮಾಡ್ತಾರ ನೋಡಿ ಇವ್ರು.
ಫಸ್ಟ್ ವರ್ಡ್. ಚ ಅಂತೆ ಚ.
ಮುಂಗಾರು ಮಳೆ.
ಗೆಸ್ ಮಾಡಿ.
ಅಲ್ಲಂತ ಅಲ್ಲಂತೆ.
ಚ ಅಲ್ವಾ ಫಸ್ಟ್? ಅಲ್ಲ, ಎರಡನೇ ಅಕ್ಷರ ಹಗ್ಗ ಇದು ಅಪ್ಪಗೋದು.
ಮಳೆ. ಛಾತಿ ಮುತ್ತು.
ಅಮ್ಮ ಮೂವಿ ಹೆಸರು ಕೇಳಿರೋದೇ ನೋಡೋದು.
ವೀರಪ್ಪಗೆ.
ವೀರಪ್ಪನ.
ನಾನು ಸಜೆಸ್ಟ್ ಮಾಡಿದ್ದೆ ನೋಡ, ಮೂವಿ ವಾಚ್ ಮಾಡಂತ.
ನನಗ ಎಷ್ಟೋ ಮಾಡಿದಿ.
ಗೂಗಲ್ ನೀನ್ ನೋಡ್ಕೊ ವಾಟ್ಸಪ್.
ಅಕ್ಕ ಇರ್ಲಿ ಬಿಡ್ರಿ ಅಕ್ಕ, ಬೇಡ.
ಹೀರೋ
ಹೆಂಗ್ ಹೇಳೋದು?
ಆಯ್ತು, ನಮಗೆ ಬಾಯಿ ಬಿಡ್ರಿ ಅಂತಂತೆ ಹಳೇದ ಹೇಳ್ತದ.
ಗೊತ್ತಾ? ಹೀರೋ ಗೊತ್ತಾ? ಹೀರೋ ಏ, ಹೀರೋ ಯಾರು ಹೇಳ್ರೆ?
ಅದೇ ನಾ ಆಗಲೇ ಹೇಳಿದ್ನಲ್ಲ.
ಆಂಟಿ ಇರಿ ಒಂದ್ ನಿಮಿಷ.
ಅಂತ ಕೇಳಿದ್ನಲ್ಲ ನಿಮ್ಗೆ. ಹಾ.
ಅಲ್ಲ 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 ಮಾಡಿ.
ಚಂದ್ರಕಲಾ, ಚಂದ್ರಚಕೋರಿ.
ಹ್ಮ್.
ಚಂದ್ರಮುಖಿ, ಪ್ರಾಣಸಖಿ.
ಚ.
ಹ್ಮ್.
ಈಗ ಕಭಿ ಖುಷಿ ಕಭಿ ಗಮ್.
ಅವ್ರ ಮನೆಯವ್ರ ಹೆಸರು ಏನು?
ಹೆಂಡತಿ.
ಅವ್ರ ಮನೆಯವ್ರ ಹೆಸರು?
ಬೈ.
ಹೆಂಡತಿ ಚಳಿ.
ನಾನೇನ್ ಹೇಳ್ತಾ ಇದ್ದೀನಿ, ಅದೇ ನಾನು
ಚ. ಚಾನೆ ಕರೆಕ್ಟಾ?
ಹ್ಮ್.
ಚೈನ್.
ಮಾಂಗಲ್ಯ.
ಹ್ಮ್.
ಪತಿ
ಗಂಡ ಗಂಡ.
ಹ್ಮ್. ಹ್ಮ್.
ಗಂಡ.
ಗಂಡ.
ಹ್ಮ್. ಹ್ಮ್.
ಜೊತಿ ಜೊತಿ.
ಗಂಡ ಹೆಂಡತಿ.
ಹ್ಮ್.
ಹಾ. ಗಂಡ ಹೆಂಡತಿ ನಡುವೆ.
ಹಾ, ಅದು ಇಲ್ಲ ಅಂದ್ರೆ ಓಕೆ.
ಗಂಡ ಹೆಂಡತಿ ಕರೆಕ್ಟಾ?
ಹ್ಮ್.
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 ಚಳಿ.
ಚಳಿ ಚಳಿ ತಾಳೆ ನೀನು.
ಹ್ಮ್. ಇದು ಬರಲ್ಲ ಬಿಡಿ.
ನಾನ್ ಮಾಡ್ಲ ಆಕ್ಟಿಂಗ್.
ಗಡಿಬಿಡಿ ಗಂಡ.
ಅಲ್ಲ.
ಓ ಬರ್ತದೆ.
ಬರುತ್ತೆ ಸ್ವಲ್ಪ.
ಹೂ.
ಅಲ್ಲ ಆಂಟಿ, ನೀನು ಬಾಯ್ ಬಿಡಂಗಿಲ್ಲ, ಬಾಯ್ ಬಿಡಂಗಿಲ್ಲ. ಎಷ್ಟು ವರ್ಡ್ ಬಾಯ್ ಬಿಟ್ರಿ ಗೊತ್ತಾ?
ಆಯ್ತು, ಲ್ಯಾಪ್ಸ್. ನೀವು ಟ್ರೈ ಮಾಡಿ.
ಹೋಯ್ತು.
ಹ್ಮ್.
ಗಂಡ ಹೆಂಡತಿ.
ಹ್ಮ್.
ಔಟ್ ನೋಡಿ.
ಹಾ, ಔಟ್ ಬಿಡಿ.
ಹ್ಮ್ ಮುಂದೆ ಎಷ್ಟು ವರ್ಡಪ್ಪ?
ಬಂಧನ ಇರ್ಬೇಕಾ? ಎಷ್ಟು ವರ್ಡ್ ಇದೆ?
ಮೂರು ವರ್ಡ್ ಇದಾವ.
ಅಯ್ಯೋ ದೇವ್ರೇ ದೇವ್ರೇ.
ಮೂರು ವರ್ಡ,
ಏನು?
ಹ್ಮ್.
ಮೂರೇ ಅಕ್ಷರನಾ?
ಮೂರು ಅಕ್ಷರನ, ಮೂರು ವರ್ಡ.
ಹ್ಮ್. ಹ್ಮ್. ಹ್ಮ್.
ಮೂರೇ ಅಕ್ಷರ.
ಹ್ಮ್.
ಫಸ್ಟ್ ವರ್ಡ್ ಏನು?
ಸತಿಪತಿ.
ಫಸ್ಟ್ನೇ ವರ್ಡ್
ನಾನು.
ಚಮಕ್ ಹೇಳಂಗಿಲ್ಲ. ಆಂಟಿ, ಚಮಕ್ ಏನಂಟಿ?
ಅಲ್ಲ ಅಲ್ಲ, ಇರ್ಲಿ ಬಿಡಿ, ನಾವೆಲ್ಲ ಫೇಲ್ ಇದು ಔಟ್ ಆಗಿದೀವಿ, ಆದ್ರೂ ಟ್ರೈ ಮಾಡೋದು.
ಒಂದು ಸೆಕೆಂಡ್ ವರ್ಡ್, ಸೆಕೆಂಡ್ ವರ್ಡ್ ಹೇಳಿ. Second word.
Aunty, ಹೋಗಿ ಬರ್ತಾ ತೋರ್ಸ್ಬಿಟ್ಟು.
ಹಾ.
ಈಗ
ಉಯ್ಯಾಲೆ ಉಯ್ಯಾಲೆ.
ನನ್ನಂತ ಅಪ್ಪ ಇಲ್ಲ.
ಮಾಡ್ತಾ ಇದ್ದೀನಿ ನೋಡೋಣ ಹೆಂಗೆ.
ಹಾ,
ಆಂಟಿ, ಬರ್ತೋಸ್ರಿ ಒಂದು ಅಕ್ಷರನ.
ಹೇಳ್ಬಿಡಿ ಹೇಳ್ಬಿಡಿ.
ಹಾ, ನೀವೇ ಹೇಳ್ರಿ.
ಚಂದ್ರ, ಅದು ಹೇಳಕ್ ಆಗಲ್ಲ ಬಿಡು.
ಹೇಳಿ, ಯಾವ್ದು ಯಾವ್ದು ಹೇಳ್ರಿ ನೀವು?
ಏ, ಲಾಸ್ಟ್ ಪ್ಲೇಸ್ ನಾನು ಹೇಳ್ತೀನಿ, ಬಿಟ್ಬಿಡಿ.
ಯಾವ ಪಿಕ್ಚರ್?
ಉತ್ಕರ್ಷ.
ಹಾ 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 ಹಾ.
ಹ್ಞೂ ಹ್ಞೂ, ಹೇಳ್ ಹೇಳ್.
ಸೆಂಟೆನ್ಸ್ ಅಂದ್ರೇನೆ ಏಜಿಲಿ.
ಈಸಿ. ಆರ್ಟ್, ಹೃದಯ, ಹೃದಯ.
ಹ್ಮ್, ಆಯ್ತು. ಹ್ಮ್ ಹ್ಮ್ ಹ್ಮ್. ಹ್ಮ್.
ಮೇರಾ ಪ್ಯಾರ್ ಕರೇಗಾ.
ಅಲ್ಲ, ದಿಲ್ ದೀವಾನ ದಿಲ್ ದಿಲ್.
ಅಯ್ಯೋ, ಆಡಲ್ಲತ್ತೆ.
ಅವ್ರ ಸೆಂಟೆನ್ಸ್.
ಸೆಂಟೆನ್ಸ್ ಮತ್ತೆ.
ಹಿಂದಿಲಿ ಹಿಂದಿಲಿ ಹೇಳಕತ್ತಾರ ಹಿಂದಿಲ ಕನ್ನಡನ?
ಕನ್ನಡ.
ಕನ್ನಡನ ಕನ್ನಡನ ಹೇಳೋದು?
ಹಿಂದಿ, ಹಿಂದಿ, ಹಿಂದಿ.
ಮೈನೆ ಪ್ಯಾರ್ ಕಿಯಾ.
ಏ, ಹಿಂದಿಲಿ ಹೇಳ್ತೀಯ, ಕನ್ನಡ ಹೇಳ್ತೀಯ?
I love you.
ಅಲ್ಲ, ಇಂಗ್ಲೀಷ್ ಹೇಳ್ಬೇಕ ನೀನು? ಏ, ಇಂಗ್ಲೀಷ್
ಏ, ಆಕಿ
ಹೇಳ್ತಾರಕ್ಕ, ಈಸಿ ಹೇಳ್ತಾರಲ್ಲ.
ಹೇಳ್ತಾರ ಅಕ್ಕ, ಈಸಿ ಐತಿ.
ಹಾ, ಹೇಳಕ್ಕ.
ಹ್ಮ್.
ಅಲ್ಲ, ಆಕ್ಟಿಂಗ್ ಮಾಡಿ ತೋರ್ಸ್ಬೇಕಲ್ಲಕ್ಕ.
ಅಕ್ಕ, ಹಳೇದ ಹೊಸದ?
ಹೊಸದು.
ಆ,
ಅಲ್ಲ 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 ಅಲ್ಲ, ಆಗಳ ಆಗಳ ನೀವು ಹೇಳ್ಸಲ್ಲ.
ಚಮಕಿ ಆಂಟಿ ಹೇಳಿ, ಚಮಕಿ ಆಂಟಿ ಹೇಳಿ.
ಇರ್ಲಿ ಇರ್ಲಿ, ಪರವಾಗಿಲ್ಲ.
ಅಲ್ಲ, ನಮ್ ಫೇಲ್ ಐತಲ್ಲ ಅವಾಗ.
ನಮ್ದು ಫೇಲ್ ಆಗ್ಲಿ.
ಬಾಯಲ್ಲಿ ಹೇಳಂಗಿಲ್ಲ.
ಹಳೇದ ಹೊಸದ? ಓಕೆ, ಹೀರೋ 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 ಗೊತ್ತಿದಾನ ನಿಮ್ಗೆ?
ಫಸ್ಟ್ ಹೀರೋನೇ ಕೇಳ್ತಾರೆ,
ಆದ್ರೆ ನಮ್ಗೆ ನಮ್ಗೆ ಈಸಿ ಆಗತ್ತೆ ಅದು.
ಹಾ, ರಾಜ್ಕುಮಾರ್. ಹ್ಮ್.
Bill bill.
Common bill.
ಹ್ಮ್.
Hero ಗೊತ್ತಿಲ್ಲ, ಹೀರೋಯಿನಿ ಗೊತ್ತಿಲ್ಲ.
ಹೋಗ್ಲಿ ಬಿಡ್ರಿ.
ಓಕೆ, ಲೆಟ್ರ್ ವರ್ಡ್ ಎಷ್ಟು?
ಬಿಲ್ಲು ಬಿಲ್ಲು ಬಾಣ ಬಿಲ್ಲು.
ಹ್ಮ್.
ಏಕಲವ್ಯ.
ಹ್ಮ್.
ಏಕಲವ್ಯ.
ಹಳೇದು.
ಬಿಲ್ಲು ಬಾಣ ಇರೋ ಪಿಕ್ಚರ್ ಆ ಥರ ಯುದ್ಧ ಯುದ್ಧ ಇರೋದು.
ಪರಶುರಾಮ.
ಹಳೇ ಮೂವಿ.
ಇರೋದು.
ಪರಶುರಾಮ ಖಡ್ಗ.
ಬಭ್ರುವಾಹನ ಆಗಲೇ ಹೇಳಿದ್ರು ಅವರು.
ಕುರುಕ್ಷೇತ್ರ.
ನಾಲ್ಕು ಅಕ್ಷರ.
ಇದು ಹ್ಮ್, ಹೇಳು.
ಹಳೇದ ಹೊಸದ?
ಎರಡು.
ಬಾಯಿ ಬಿಡಂಗಿಲ್ಲ.
ಹಳೇದ ಹೊಸದ? ಹೊಸದು. ಹೀರೋ ಯಾರು?
ಇಷ್ಟೇ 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 ಇರುತ್ತೆ.
ಆ, ಇದು ನೊಣ ನೊಣ. ಏನಾರು ಕೊಡ್ರಿ ಆಕಿಗೊಂದು.
ಹೀಗೆ.
ಹ್ಮ್, ಹೊಸದೇ.
ಧ್ರುವ ಮಾಡ್ತೇನ.
ಸೊ ಈಗ ನೋಡ್ರಿ, ಕೇಕ್ ರೆಡಿ ಆಗಿತ್ತು. ಸೊ ಕೇಕ್ ಕಟ್ ಮಾಡಿ ಸೆಲೆಬ್ರೇಷನ್ ಮಾಡೋಣ ಅಂತ ಹೇಳಿ ಸ್ಟಾರ್ಟಿಂಗ್ ಒಂದು ಸ್ವಲ್ಪ ಏನಾದರೂ ಫನ್ನಿ ಫನ್ನಿ ಆಗಿರಲಿ ಅಂಥೇಳಿ, ಸೊ ಒಂದು ಸ್ವಲ್ಪ ಹೊತ್ತು ಎಂಟರ್ಟೈನ್ಮೆಂಟ್ ಅಂಥೇಳಿ ಆ ಥರ ಸ್ಟಾರ್ಟಿಂಗ್ ನೋಡಿರ್ತೀರಿ ನೀವು. ಸೊ ಅದೆಲ್ಲ ಮುಗೀತು. ಅದೆಲ್ಲ ಮುಗಿದ್ಮೇಲೆ ಕೇಕ್ ಕಟ್ ಮಾಡೋಣ ಅಂಥೇಳಿ ಎಲ್ಲರೂ ಕೇಕ್ ಕಟಿಂಗಿಗೆ ರೆಡಿ ಆಗ್ತಾಯಿದ್ವಿ ನೋಡಿರಿ. ಹಾಂ, ಇನ್ನೇನು ಕೇಕ್ ಒಂದು ಕಟ್ ಮಾಡ್ಕೊಂಡು ಆಮೇಲೆ ಟೈಮ್ ಇದ್ದರೆ ನೋಡೋಣ, ಏನಾದರೂ ಬೇರೆ ಮಾಡೋಣ ಅಂದ್ಕೊಂಡ್ವಿ. ಬಟ್ ಎಲ್ಲರಿಗೂ ಫ್ಯಾಮಿಲಿ ಅಂತ ಇದ್ದೇ ಇರ್ತೈತಲ್ಲ, ಸೊ ಮತ್ತೆ ಹೋಗಿ ಅವ್ರು ಅದ್ರಲ್ಲಿ ಬ್ಯುಸಿ ಆಗಿಬಿಡ್ತೇವಲ್ಲ, ಹಂಗಾಗಿ ಟೈಮ್ನ ಆಗಕ್ಕೆ ಬಂದಿತ್ತು. ಇನ್ನೇನು ಎಲ್ಲರೂ ಸೇರ್ಕೊಂಡು ಕೇಕ್ ಕಟ್ ಮಾಡಿದ್ವಿ. ಸೊ ಒಬ್ಬರು ಮನೇಲಿ ಇಟ್ಕೊಂಡಿದ್ರು ಕುಮ್ದ ಅಕ್ಕ ಅಂಥೇಳಿ, ಅಕ್ಕನೇ ಎಲ್ಲ ಪಲಾವು ಅದೆಲ್ಲ ಮಾಡಿದ್ರು. ಸೊ ಹಾಗಾಗಿ ಫಸ್ಟು ಸ್ಟಾರ್ಟಿಂಗ್ ಒಂದು ಸ್ವಲ್ಪ ಎಂಟರ್ಟೈನ್ಮೆಂಟ್ ಥರ ತೊಗೊಂಡ್ವಿ. ಒಂಥರ ಚೆನ್ನಾಗಿತ್ತು ಸೆಲೆಬ್ರೇಷನ್, ಎಂಜಾಯ್ ಮಾಡಿದ್ವಿ. ಸೊ ಎಲ್ಲರೂ ಕೇಕ್ ಕಟ್ ಮಾಡಿ ಒಬ್ರಿಗೊಬ್ರು ಕೇಕ್ ತಿನ್ಸೋದು ಎಲ್ಲ ಮಾಡ್ಕೊಂಡ್ವಿ ನೋಡಿರಿ. ವುಮೆನ್ಸ್ ಡೇ ಹಿಂಗೆ ಸೆಲೆಬ್ರೇಷನ್ ಮಾಡ್ಕೊಂಡ್ವಿ. ಲಾಸ್ಟ್ ಇಯರ್ ಕೂಡ ಈ ಅಕ್ಕನ ಮನೆಯಲ್ಲೇ ಮಾಡಿದ್ರಂತೆ. ಬಟ್ ಲಾಸ್ಟ್ ಇಯರ್ ನಾನು ಇರಲಿಲ್ವೋ ಏನೋ ಗೊತ್ತಿಲ್ಲ, ಒಟ್ಟಲ್ಲಿ ನಂಗೆ ಅಷ್ಟು ಇನ್ನೂ ಪರಿಚಯ ಇರಲಿಲ್ಲ ಅನ್ನೋ ಕಾರಣಕ್ಕೆ ಲಾಸ್ಟ್ ಇಯರ್ ನಾನು ಇರಲಿಲ್ಲ, ಇವರೇ ಎಲ್ಲರೂ ಮಾಡಿದರು. ಇವರೆಲ್ಲ ಬ್ಲೂ ಕಲರ್ ಸ್ಯಾರಿ ಹಾಕೋಬೇಕಂತ ಹೇಳಿ ಮಾತಾಡ್ಕೊಂಡಿದ್ರಂತೆ. ಹೋದ ಸ್ಟಾ ಹೋದ ತಕ್ಷಣವೇ ಅಂದ್ರೆ ನೀನು ಒಂದು ಬ್ಲೂ ಕಲರ್ ಸ್ಯಾರಿ ಹಾಕೊಬರ್ಬೇಕಾಗಿತ್ತು ಅಂತ ಹೇಳಿ ಅದೇ ಹೇಳಿದ್ನಲ್ಲ. ಆ್ಯಕ್ಚುಲಿ ನಾನು ಇರಲಿಲ್ಲ, ಇರೋದಿಲ್ಲ ಅಂದ್ಕೊಂಡು ನನಗೇನು ಇನ್ಫಾರ್ಮ್ ಮಾಡಿರಲಿಲ್ಲ ಅವ್ರು, ನಾವು ಊರಲ್ಲಿದ್ದೇನೆ ಅಂತ ಅಂದ್ಕೊಂಡು. ಬಟ್ ನಾನೂ ಕರೆದ ತಕ್ಷಣ ಹಾಗೆ ಬಂದುಬಿಟ್ಟೆ. ನಾನು ಕೇಳಲಿಲ್ಲ, ಡ್ರೆಸ್ ಕೋಡ್ನು ಏನೂ ಕೇಳಲಿಲ್ಲ. ಅವ್ರು ಸ್ಯಾರಿನ ಹಾಕ್ಕೊಂಡಿರ್ತಾರೆ ಅನ್ನೋದಿತ್ತು. ಬಟ್ ನನಗೂ ಅದೇ ಬಂದಿತ್ತನಲ್ಲ, ಸುಸ್ತಾದಂಗೆ ಆಗಿಬಿಟ್ಟಿತ್ತು. ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಹಾಗೆ ಡ್ರೆಸ್ ಹಾಕೊಂಡು ಹಾಗೆ ಹೋದೆ. ಅದೆಲ್ಲ ಕೇಕೆಲ್ಲ ಕಟ್ ಆದಮೇಲೆ ನೋಡಿರಿ, ಚಿಪ್ಸು ಕೋಸಂಬರಿ ಅಂತ ಹೇಳಿ ಕೋಸಂಬರಿ ಮಾಡಿದರು. ಮತ್ತು ಟೊಮ್ಯಾಟೊ ಬಾತು, ಮೊಸ್ರು ಬಜ್ಜಿ ಮಾಡಿದರು, ಚೆನ್ನಾಗಿತ್ತು. ಈ ಅಕ್ಕನೇ ಈಗ ಕೊಟ್ರಲ್ಲ ಪ್ಲೇಟು, ಆ ಅಕ್ಕನ ಮನೇಲೇ ಅಕ್ಕನ ಮನೆಯಲ್ಲೇ ಸೆಲೆಬ್ರೇಷನ್ ಮಾಡಿದ್ದು. ಅಕ್ಕ ಎಲ್ಲರಿಗೂ ಪಲಾವು, ಮತ್ತು ಅಕ್ಕ ಕೋಸಂಬರಿ ತುಂಬ ಚೆನ್ನಾಗಿ ಮಾಡ್ತಾಳೆ, ಭಾಳ ಚೆನ್ನಾಗಾಗಿತ್ತು ಕೋಸಂಬರಿ. ಮತ್ತು ಟೊಮ್ಯಾಟೊ ಬಾತು, ಮೊಸರು ಬಜ್ಜಿ, ಕೇಕು, ಚಿಪ್ಸು ಚೆನ್ನಾಗಿತ್ತು ಒಂಥರ, ಟೇಸ್ಟು ಚೆನ್ನಾಗಿತ್ತು. ಎಲ್ಲರೂ ಸೇರ್ಕೊಂಡು ಒಂಥರ ಸೆಲೆಬ್ರೇಷನ್ ಥರ ಚೆನ್ನಾಗಿ ಮಾಡಿದ್ವಿ. ಈ ವರ್ಷ ವುಮನ್ಸ್ ವುಮೆನ್ಸ್ ಡೇನ ಈ ಥರ ತುಂಬ ಗ್ರ್ಯಾಂಡಾಗಿ ಅಂತ ಹೇಳೋಕ್ಕಾಗದೇ ಇದ್ರೂ ಒಂದು ಲೆಕ್ಕಕ್ಕೆ ಒಂಥರ ನಮ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗೋ ಥರ ಅದ್ಧೂರಿನೇ ಅಂತ ಅನ್ನಿಸ್ತು. ಚೆನ್ನಾಗಿಯೇ ಎಲ್ಲರೂ ಮಾಡಿಕೊಂಡು ಕುತ್ಕೊಂಡು ಒಂದು ಸ್ವಲ್ಪ ಹೊತ್ತು ಎಲ್ಲರೂ ಮಾತಾಡಿ ಎಲ್ಲ ಮುಗಿದ ಮೇಲೆ ಈಗ ಏನು ಅಕ್ಕ ಮಾಡಿದ್ರಲ್ಲ ಊಟಕ್ಕೆ ಅಂಥೇಳಿ, ಸೊ ಎಲ್ಲರೂ ಸೇರಿಕೊಂಡು ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಮಾತಾಡ್ತಾ ಹಾಗೆ ಎಲ್ಲರೂ ಸೇರಿ ಪಲಾವು ಮತ್ತು ಕೇಕು ತಿಂದು ಚೆನ್ನಾಗಿತ್ತು ಟೇಸ್ಟು, ಹಾಗೆ ಹಿಂಗೆ ಅಂತೆಲ್ಲ ಮಾತಾಡ್ಕೊಂಡ್ವಿ ನೋಡಿರಿ. ಸೊ ಫೈನಲಿ ಹಿಂಗಿತ್ತು ನಮ್ದು ಏನು ವುಮೆನ್ಸ್ ಡೇ ಸೆಲೆಬ್ರೇಷನ್. ಸೊ ನೀವೆಲ್ಲ ಹೆಂಗೆ ಸೆಲೆಬ್ರೇಷನ್ ಮಾಡಿದ್ರಿ ಏನು? ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಸೊ ನಮ್ಮ ಸೆಲೆಬ್ರೇಷನ್ ಈ ಥರ ಆಗಿತ್ತು ನೋಡ್ರಿ. ಎಲ್ಲರೂ ಸೇರ್ಕೊಂಡು ಕುತ್ಕೊಂಡು ಊಟ ಎಲ್ಲ ಮಾಡ್ಕೊಂಡ್ವಿ. ಸೊ ನಿಮಗೆ ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ. ಇಷ್ಟ ಆದರೆ ಕಮೆಂಟ್ ಮಾಡಿ. Thank you.